ನಾವ ಬರ್ತಿದ್ವಿ ಅಂದ್ರು ನಂಗೆ ಏನ್ ಗೊತ್ತಾಗೋಲ್ದಂದ್ರ ಅದ್ ಹೆಂಗ ನಿಮ್ಮನ್ ಬಿಟ್ಬಿಟ್ರು ಮಲ್ಲನ್ ಗೌಡ್ರು? ಆ
ಹಿಡ್ಕೊಂಡು ಹೊಡಿಲಿಲ್ಲನ? ಅದ್ರಾಗ ಅವ ಕಂಬ ಕಟ್ಟಿಸಿ ಹೊಡಸ್ತಾನ. ಹೊಡಸ್ಲಿಲ್ಲ, ಹೊಡಿಲಿಲ್ಲ ನಿಮಗ? ಇಲ್ಲತ್ತಿ, ನಾವು ಅಜ್ಜನ ಕೈಗೆ ಸಿಗ್ಲೇ ಇಲ್ಲ. ತಪ್ಪಿಸ್ಕೊಂಡು ಹತ್ತಿ ಎಲ್ಲ ತುಂಬಿಕೊಂಡು ಓಡಿ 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 ಬಂದ್ಬಿಟ್ವಿ. ಆತ್ನು ಓಡಿ ಬಂದ. ನಾವ್ ಆಮೇಲೆ ಏರಿ ದಿಬ್ಬದ ಮ್ಯಾಗ ಹಾಸಿ ಓಡಿ ಬಂದ್ಬಿಟ್ವಿ. ಅತ್ಗ ಓಡಕ್ ಆಗ್ಲಾರ್ದ ಯಾರ್ ಯಾರವ್ರಂತ ಕೇಳ್ಕೊಂಡ್ ಅಡ್ಡಾಡಕತ್ತಿದ್ದ. ನಮ್ಮ ಮನಿವರೆಗೂ ಬಂದಿದ್ದ.
ಹೌದಾ? ಸಿಗ್ಲಿಲ್ಲ ನೀವು?
ಸಿಗ್ಲಿಲ್ಲ ನಾವು. ಮತ್ತ ಹತ್ತಿ ಎಲ್ಲ ಐತ್ ಹಂಗಂದ್ರ? ಮತ್ ನೀ ಎಂದಿದ್ದಲ್ಲ, ಕಾಳು ಕಡಿ ಅಂಗಡಿ ಕೊಟ್ಬಿಡ್ರಿ ಹತ್ತಿನ, ಕೊಟ್ರೆ ರೊಕ್ಕ ಕೊಡ್ತಾರಂತೇಳಿ. ನಾವು ಕಾಳು ಕಂಡಿ ಅಂಗಡಿಗೆ ಹೋಗಿದ್ವಿ. ಅವರು ಏನೇನೋ ಹೇಳಿದ್ರು, ನಮಗ್ ಗೊತ್ತಾಗ್ಲಿಲ್ಲ. ಅದ್ಕ ನಾವೇನಂದ್ವಿ, ನೀವಿಲ್ಲೇ ಇಟ್ಕೋರಿ, ನಮ್ಮ ಅತ್ತಿಯರ್ನ ಕಳಿಸ್ತೀವಿ ನಾವು ಅಂತ ಹೇಳಿ ಬಂದ್ಬಿಟ್ವಿ ನಾವು.
ಅಯ್ಯೋ, ಸಣ್ಣ ಹುಡ್ರು ಮಾಡ್ಕೊಂಡು ತೂಕ ಸರಿಗ್ ಮಾಡೋದಿಲ್ಲ. ಚಲೋ ಮಾಡಿದ್ರಿ ನೀವು ತೂಕ ಮಾಡಿಸ್ಲಾರ್ದ. ಅದ ಈಗ ನಾವು ತಗೊಂಡೋಗಿದ್ವಲ್ಲ ಸೀರೆ ಬಟ್ಟಿ, ಅದ್ರಾಗ ಐತಿಲ್ಲ ಹತ್ತಿ?
ಹ್ಞೂ ಅತ್ತಿ, ನಮಗ ಏನಂದ್ರಂದ್ರ ಅಷ್ಟು ಹೊತ್ತಿಗೆ ಸೇರಿ ಬರೀ 2 ರೂಪಾಯಿ ಕೊಡ್ತೀನಂದ್ರು. ಅದಕ್ಕ ಇಲ್ಲೇ ಇರಲ್ರಿ ಹತ್ತಿ, ನಾವ್ ಹೋಗಿ ನಮ್ಮ ಅತ್ತಿಯರ್ನ ಕರ್ಕೊಂಡ್ ಬರ್ತೀವಿ ಅಂತಂದ್ವಿ. ನಾವ್ 2 ರೂಪಾಯಿನೂ ಇಸ್ಕೊಳ್ಳಿಲ್ಲ.
ಹಾ ಹಾ ಹಾ, ಚಲೋ ಮಾಡಿದ್ರಿ. ಲೇ ಲೇ ನಿರ್ಮಲಿ, ಬಾ, ನಾವು ಹೋಗಿ ಅವಂಗ ಮದ್ ಬೆಶಗ ಮಾತಾಡಿ ಒಂದು 20-30 ರೂಪಾಯಿ ಇಸ್ಕೊಂಬರೋಣ ಬಾ ಬಾ.
ಮತ್ ಇವು ಬರ್ತೀನಂದ್ರ?
ಅವೇನ್ ಬರ್ತಾವು, ಏನಾರ ಹೇಳಿ ಹೋಗನ್, ಸುಮ್ನಿರು.
ನೀವ ಹೋಗಿ ಇಸ್ಕೊಂಬಂದ್ಬಿಡ್ರತ್ತಿ, ನಾವು ಬರ್ತೀವಿ ಬಾ. ಬೇಕಾರ ಯಾ ಅಂಗಡಿ ಅಂತ ತೋರಿಸ್ತೀವಿ.
ಬ್ಯಾಡ ಬೇಡ, ಇರದ ಒಂದು ದಳಾಲಿ ಅಂಗಡಿ ನಮ್ಮೂರಾಗ, ಮತ್ತಿನ್ಯಾರದಾರ ಬಿಡು. ನಾನೆಲ್ಲ ನಾವು ಹೋಗಿ ಇಬ್ರು ಹೋಗಿ ಇಸ್ಕೊಂಬರ್ತೀವಿ ರೊಕ್ಕನ. ನೀವು ಹೋಗಿ ಏನ್ರ ಊಟ ಮಾಡ್ರಿ.
ಅಲ್ಲತ್ತಿ, ಊಟ ಮಾಡ್ರಿ, ಬುತ್ತಿ ತಂದೀವಿ ಅಂತ ಹೇಳಿದ್ರಿ. ನಾವು ಹೋಗ್ ಬುತ್ತಿ ಬಿಚ್ಚಿದ್ರ ಪೂರ ವಾಸನೆ ಆಗಿರೋದು, ಹಳಿಸಿ ಹೋಗೈತದು. ಅಂತ ತಂದಿರಲ್ಲ, ನಾಯಿ ಸಮೇತ ತಿನ್ಲಿಲ್ಲ ಗೊತ್ತನು?
ಅಯ್ಯ ನಿಮ್ಮ ಬಾರಿ ಬಿಡ, ನಾವು ಅದ್ನ ತಿಂದೀವವ್ವ. ನಾವೇನ್ ಬಿಸಿ ಬಿಸಿ ಮಾಡ್ಕೊಂಡ್ ತಿನ್ನಕ್ ನಿಮ್ಮಪ್ಪ ಏನ್ರ ಅದ ನನ್ನ ಮನ್ಯಾಗ? ಆ ಬಾರಿ ಬಿಡು. ನೋಡವ್ವ, ನಾವೇನ್ ಬೇಕಂತ ಮಾಡಿಲ್ಲ, ನಾವು ಅದ್ನ ತಿಂದೀವಿ. ನೀವು ಒಂದಿಟ್ಟು ತಡ ಮಾಡಿ ತಿಂದಿದ್ದಕ್ಕೆ ಬಿಸ್ಲಿಗೆ ಇಟ್ವಲ್ಲ, ಹಂಗಾಗಿ ಹಳಿಸೋತದ. ಅದಕ್ಕೆ ನಮ್ಮನ್ ಬೇಕೇ ಬಿಡ್ರವ್ವ ನೀವು. ಅದೇನ ಅಂತಾರಲ್ಲ ಆಮೇಲೆ. ಹೋಗ್ ಹೋಗ್ರಿ.
ಈಗ ಏನೈತ ಏನ್ ಬಿಟ್ಟೈತ ಅದ್ರಾಗ. ಮತ್ತ ಈಗೂನು ಸಂಜೆ ಮುಂದನು ಹೊತ್ತು ಮಾಡಿ ಬಂದ್ರಿ. ಏನೈತ ಏನಿಲ್ಲ ನೋಡ್ರಿ, ಹೋಗ್ತೀನ್ರಿ.
ಬಿಡು, ಎದಕ್ ಕಳ್ತಿದಿ ಕವಿತಾ? ಕವಿತಾ.
ಹ್ಞೂ ಅಕ್ಕ.
ನೀವ್ ಒಳಗ್ ಹೋಗ್ರಿ, ಏನ್ರ ಇದ್ದಿದ್ ತಿನ್ರಿ. ಕಟ್ಟಗ್ ರೊಟ್ಟಿದ ನೋಡು, ಕಟ್ಟಗ್ ರೊಟ್ಟಿ ಎಣ್ಣೆ ಹಾಕೊಂಡ್ ತಿನ್ರಿ. ನಾ ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ.
ನಿಂದ್ರಿ ಇಲ್ಲಿ.
ಏನ ಒಳಗೇನ್ರ ಕೆಲಸ ಬಗ್ಸಿದ್ರೆ ಮಾಡಿ ಹೋಗು, ನಾ ಹೋಗಿ ಇಸ್ಕೊಂಬರ್ತೀನಿ.
ಅಪ್ಪಣ್ಣ ಏನ್ ಬೇಕಾಗಿಲ್ಲ, ನಾನು ಬರ್ತೀನಿ. ಆ ಹಾ ಹಾ ಹಾ, ನಿನ್ ಬುದ್ಧಿ ಗೊತ್ತಿಲ್ಲ ನನಗ. ನೀನ್ ಅಕ್ಕಲ್ಲ, ನೀನು ನನ್ನ ಪಾಲಿನ ಶತ್ರು ನೀನು. ನಡಿ, ನಾನು ಬರ್ತೀನಿ. ಬಂದಿದ್ ರೊಕ್ಕದಾಗ ನನಗರ್ಧ ನಿನಗರ್ಧ. ನನಗ್ ಗೊತ್ತೈತಿ ನೀ ಎಂತ ಕಳ್ಳಕಂತ್ರಿ ಆಟ ಆಡ್ತಿ ಅಂತಂದು. ನನ್ನ ಮುಂದೆ ಇವೆಲ್ಲ ಬೇಡ. ನಡಿ, ಇಬ್ರು ಹೋಗ ನಡಿ. ಹೋಗ್ರಿ ಹೋಗ್ರಿ, ಐತ್ ನಿಮಗೆ ಇವತ್ತ. ನಮ್ಮಿಬ್ಬರಿಗೇನ ಹಳಸಿದ್ದು ತಂದು ತಿನ್ನಿಸ್ತೀರೇನ? ಹೋರಿ, ಐತ್ ನಿಮಗ.
ಅವು ಹೇಳ್ಬೇಡ, ದೊಡ್ಡವ್ ಹಿಂಗ್ ಹೇಳ್ಕೊಟ್ಟಿದ್ಲು ಹಂಗ ಮಾಡಿವಿ ಅಂತ ಹೇಳಿದಿ ಅವು ಅಂತೂ ಮುಗ್ದೋತು, ನನ್ನ ನಿನ್ನ ಸಾಯಿಸ ಬಿಡ್ತಾಳ. ನಮ್ಗೇನು ಗೊತ್ತಿಲ್ಲ ನಂಗೆ ಹೋಗಿ ಸುಮ್ಮನೆ ಕುಂದ್ರನ. ಹೇಳನಲ್ಲ ಅಜ್ಜಲ್ಲ, ನೆನ್ಪೈತಿಲ್ಲ?
ಓಯ್ ಮುತ್ಯ, ಏನ ಇದ ಅಂಗಡಿನ? ಹ್ಞೂನ್ರಿ ಬುದ್ಧಿಯರ, ಇದ ಅಂಗಡಿನ ರೀ. ಇದ ಅಂಗಡಿಗೆ ಬಂದು ಕೊಡ್ತಾರಂತ್ರಿ ಅವ್ರ ದಿನ. ನಮ್ಮ ಇದ್ರಂದ ಕಳು ಮಾಡ್ಕೊಂಡು, ನಮ್ಮ ಹೊಲ್ದಂದ ಹತ್ತಿ ಕಳು ಮಾಡ್ಕೊಂಬಂದು ಇದ ದಲ್ಲಾಳ ಅಂಗಡಿಯಾಗ ಕೊಡ್ತಾರ್ರಿ. ಮತ್ತಿರೋದ್ ಇದ ಒಂದ ಅಲ್ರಿ, ದೊಡ್ಡ ಅಂಗಡಿ ನಮ್ಮ ಊರಾಗ. ಆಗ್ಲಿ ಆಗ್ಲಿ. ನಾನು ಇಷ್ಟು ದಿನ ಹೋಗ್ಲಿ ಬಿಡು, ಏನ ಹಳ್ಳಿ ಮಂದಿ ಜಾಸ್ತಿ ದೊಡ್ಡದ್ ಮಾಡಬಾರ್ದು ಅಂದ್ರ ಇವತ್ತು ಬರೋಬ್ಬರಿ ಒಂದ್ 5-6 ಕೆಜಿ ತಂದಿದ್ದಾರಲ್ಲ. ಹ್ಞೂ ರೀ ಗೌಡ್ರ, ಒಂದ್ 6 ಕೆಜಿ ಇತ್ತು ಅನ್ಸತ್ರಿ. ನಾನು ಮತ್ತ ನಿಮ್ಗೆ ತೋರ್ಸಿದ್ನಲ್ರಿ. ಆತು ಬಾ, ಇಲ್ಲೇ ನಿಂದ್ರನ. ನಿನ್ ನೋಡ್ಯಾರ ಅವ್ರು, ನೀ ಬರ್ಬೇಡ, ನಾ ಇಲ್ಲೇ ನಿಂತಿರ್ತೀನಿ. ಅವ್ರು ಬಂದ್ರಂದ್ರ ನೀ ಸುಮ್ಮನೆ ಒಂದು ಸಿಟಿ ಹೊಡಿ, ನಾನು ಹಿಡ್ಕಂತೀನಿ ಅವ್ರನ್ನ. ಇಬ್ರು ಹೆಣ್ಮಕ್ಳು ನೋಡ್ರಿ, ಇಬ್ರು ಹೆಣ್ಮಕ್ಳು. ಹೆಣ್ಮಕ್ಳ ಇಂಥ ಪರಿ ತಲೆ ತೆಗೆದ್ ನಿಂತ್ರ ನಮ್ಮ ಊರಾಗ. ಇರ್ಲಿ ಇರ್ಲಿ, ಮಾಡುನಂತ ಬರ್ಲಿ. ನೀವು ಒಳಗ್ ಕುಂದ್ರ ಕುಂದ್ರಿ ಗೌಡ್ರ, ನಾ ಬಂದ್ರಂದ್ರ ಕರೀತೀನಿ. ಇಲ್ಲ ಇಲ್ಲ, ನನಗ್ ಸಮಾಧಾನ ಇಲ್ಲ, ಅವ್ರು ಬರ್ಲಿ, ಮಾಡ್ತೀನಿ ಅವ್ರಿಗೆ. ಅಂದ್ರ ಮಲ್ಲನಗೌಡ್ರ ಹೊಲ ಅಂದ್ರ ಬಿಟ್ಟು ಬಿದ್ದೈತೆ ಅನ್ಕೊಂಡಾರ ಇವ್ರು.
ಅಣ್ಣಾರ.
ಹೇಳ್ರವಾ, ಏನ್ ಬೇಕು?
ನಾವು ಆಗಲೇ ಸಂಜೆ ಮುಂದ ತೂಕಕ್ಕ ಹತ್ತಿ ಹೋಗಿದ್ವಲ್ರಿ, ಅದ್ರದ್ದು ರೊಕ್ಕ ಇಸ್ಕೊಳಕ್ ಬಂದಿದ್ದೀವ್ರಿ. ಆ ರೊಕ್ಕ ಕೊಡ್ಬೇಕಿತ್ರಿ ನೀವು.
ಯಾರಿದ್ರು? ನಾನಿದ್ನ, ನಮ್ಮ ಆಳಿದ್ನ?
ಅಂದ್ರ ಇದು ನಾವು ಗೊತ್ತಿಲ್ಲ. ಇಲ್ರಿ, ನೀವು ಇದ್ದಿದ್ದಿಲ್ರಿ, ನಿಮ್ಮ ಆಳ ಇದ್ರಿ ಇನ್ನೊಬ್ರು, ಅವರ ತಗೊಂಡ್ರಿ. ನಾನು ಸಂಜೆ ಮುಂದೆ ಬಂದು ರೊಕ್ಕ ಇಸ್ಕೊಂತೀನಿ, ನಂದೊಂದು ಸ್ವಲ್ಪ ಜರೂರಿ ಕೆಲಸ ಐತಂತ ಹೋಗಿದ್ದೀವ್ರಿ ನಾವು, ಅದಕ್ಕೆ ಈಗ ಬಂದಿವ್ರಿ.
ಹಾ ಹಾ, ಹೌದಾಳ, ನಮ್ ಶಂಕರಪ್ಪ ಹೇಳಿದ್ದ, ಅದ ಎರಡು ಅಕ್ಕ ತಂಗಿ ಬಂದಿದ್ವು, ಕೊಟ್ಟು ಹೋದ್ವು ಹತ್ತಿನ ಅಂತಂದು. ನೋಡುವ, 6 ಕೆಜಿ ಆಗೈತೆ ಹತ್ತಿ, 60 ರೂಪಾಯಿ ಕೊಡ್ತೀನಿ ನೋಡು.
ಅಯ್ಯಯ್ಯಪ್ಪರಿಗೆ, ಏನ್ರಿ ಅಣ್ಣಾರ, ಅಷ್ಟಕ್ಕೊಂದು ಹತ್ತಿ ಐತಿ, ಬರೀ 60 ರೂಪಾಯಿ ಕೊಡ್ತೀನಿ ಅಂತೀರಲ್ಲ. ನಾವು ಬಿಸ್ಲಾಗ ಸಂಜೆಯಿಂದ ಮುಂಜಾನೆ ತನಾನು ಹತ್ತಿ ಕಿತ್ತಿದ್ರು ಅಷ್ಟಾಗದಲ್ರಿ. ಒಂದ್ ಸ್ವಲ್ಪ ನೋಡಿ ಮಾಡಿಕೊಡ್ರಿ, ಒಂದ್ 80 ರೂಪಾಯಿ ಕೊಡ್ರಿ.
80 ರೂಪಾಯಿ ಸಾಕನ? ಇನ್ನೊಂದು 20 ರೂಪಾಯಿ ಹಾಕಿ ಸುದ್ದ 100 ರೂಪಾಯಿ ಮಾಡ್ಕೊಟ್ಬಿಡ್ತಿದ್ರಲ್ಲ, ತಗೊಂಡು ಹೋಗ್ಬಿಡ್ಬೇಕ್ರಿ 100 ರೂಪಾಯಿ ನಮ್ಮ ಮನೆಗೆ.
ಲೇ ವಿಮಲಿ, ಅವ್ರೆಷ್ಟು ಯಾಕೆ ಕೊಡೋಲ್ಲ ಬಿಡ್ರಿ ಅಜ್ಜಾರ. ನೀವೇನ್ ಹೇಳ್ತೀರಿ ಅಣ್ಣಾರ? ನೀವು ಲಗು ಲಗು ಕೊಡ್ರಿ, 60 ರೂಪಾಯಿನೂ ಕೊಡ್ರಿ, ನಮ್ಗೆ ಜರೂರ್ ಕೆಲಸದ ಭಾಳ, ಕೊಡ್ರಿ ಇಲ್ಲಿ ರೊಕ್ಕ.
ಏನಾಯ್ತವ ಜರೂರಿ ಕೆಲಸ ನಿಮ್ಮಿಬ್ರಿಗುನು? ಮತ್ ನಮ್ ಹೊಲ ಹೊಕ್ಕ ಓಟು ಹತ್ತಿ ಸಾಲು ಬರೆಯೋದ್ ಮಾಡ್ಬೇಕಂತ ಮಾಡಿರೇನ? ಆ ಒಂದಿನ ಚಂದ, 2 ದಿನ ಚಂದ, ಏನು ಮಾರಿ ಮಾರಿ ನಿಮ್ ಮಂತನ ತೂಸಕತ್ತೀರನ? ನನ್ನ ಮನಿ ಹೊಲ, ನನ್ನ ಹೊಲನೆಲ್ಲ ಮಾರಿ ನನ್ನ ಮಂತನ ತೂರಿ ನಿಮ್ ಮಂತನ ಗಟ್ ಮಾಡ್ಕೊಳಕತ್ತೀರ ನೀವು? ಯಾರ ಮನಿ ಯಾರು ನೀವು? ಆ
ಅಯ್ಯಯ್ಯೋ ಗೌಡ್ರು,
ಗೌಡ್ರ, ನಾವೇನು ಮಾಡಿಲ್ರಿ ಗೌಡ್ರ, ನಮ್ಗೇನು ಗೊತ್ತಿಲ್ರಿ. ಹತ್ತಿ ನಿಮ್ಮ ಹೊಲದಲ್ರಿ, ನಮ್ಗೇನು ಗೊತ್ತಾ ಇಲ್ರಿ, ನಾವ್ ಬಂದೇ ಇಲ್ರಿ ಹೊಲಕ್ಕ.
ಯಾಕ್ರಿ ಸುಳ್ಳು ಹೇಳ್ತೀರಿ? ಆ, ಯಾಕೆ ಸುಳ್ಳು ಹೇಳ್ತೀರಿ ಅಂತೀನಿ ನಾನು. ನಾ ನಿಮ್ಮನ್ನ ಹೊಲ್ದಾಗ ನೋಡಿಲ್ಲ ಅಂತ ಮಾಡಿರನ? ಆ, ನೋಡಿಲ್ಲ ಅಂತ ಮಾಡಿರಿ? ಅವು ಯಾವ ಯಾಡ ಹುಡುಗರು ಅಲ್ಲಿ ಉಣ್ಣಕತ್ತಿದ್ವು ಇನ್ನೊಂದು ಗೌಡ್ರ ಹೊಲ್ದಾಗ. ನೀವಿಬ್ರು ಓಡೋಗಿದ್ ನೋಡಿ ನಾನು. ಅವು ಪಾಪ ಅವ್ರ ಹೊಲ್ದಾಗ ಕೆಲ್ಸಕ್ ಬಂದಿದ್ವು ಅಂತವು ಎರಡು. ನೀವಿಬ್ರು ನಮ್ಮ ಹೊಲ್ದಾಗ ಕಳ್ತನ ಮಾಡಕ್ ಬಂದಿರೇನ? ನೀವು ಓಡ್ ಹೋಗಿದ್ದಕ್ಕ ನನಗ ಅನುಮಾನ ಬಂದಿದ್ವು. ಪಾಪ ಅವ್ ಎರಡು ಅಲ್ಲೇ ಕುಂತಿದ್ದಕ್ಕ ನಾ ಮೊದ್ಲು ಅವ್ರನ್ನ ಮಾಡಿದ್ದೆ, ಆಮೇಲೆ ಗೊತ್ತಾಗಿದ್ ನನಗ ಅವಲ್ಲ ನೀವಂತಂದು.
ಅಂದ್ರ ಅವ್ರ ಹೇಳಿದ್ರನಜ್ಜ?
ಅವ್ರೇ ಹೇಳ್ತಾರ, ಅವ್ರೇ ಹೇಳ್ತಾರ. ಅವ್ರೇನ್ರ ಕಳ್ತನ ಮಾಡಿದ್ರ ನಿಮ್ಮಂಗ ಅವ್ರು ಓಡ್ ಹಾಕಿದ್ರು ಏನ್ ಬೆನ್ನಿ ಕಾಲ್ ಹಚ್ಕೊಂಡ್. ಮತ್ತ ಅವ್ರು ಓಡೋಗ್ಲಿಲ್ಲ, ಅಲ್ಲೇ ಕುತ್ಕೊಂಡು ಉಣ್ಣಕ್ ಕುಂತಿದ್ರಂದ್ರ ಅರ್ಥ ಮಾಡ್ಕೊಂಡಿವ್ ನಾವು. ನಾವೇನಷ್ಟು ಬುದ್ಧಿಗೇಡುಗಳದೀವನ? ಆ, ನಾವು ಎಲ್ಲಿ ಹೋಗಿದ್ದಿತ್ತು, ಎಲ್ಲಿ ಹೋಗಿದ್ದಿತ್ತು ಹತ್ತಿ ಅಂದ್ರ ಇವ್ರ ಅಂಗಡ್ಯಾಗ ಮಾರಾಕ್ ತಂದಿಟ್ಟಿರೇನ? ಆ, ಮತ್ತ ಅವಾಗ ಹಿಂದ ಬಂದ್ರ ಮತ್ ನನ್ನ ಕೈಗೆ ಸಿಕ್ಕಿಕ್ಕಿರಂತಂದು ಅವ ಬಂದು ಕೊಟ್ಟ ಈಗ ಬಂದು ರೊಕ್ಕ ಇಸ್ಕೊಳಕ್ ಬಂದಿರೇನ? ಬಂದಾರ ನೋಡ್ ಗೌಡ್ರ.
ಸತ್ವಿಯವ್ವ ವಿಮಲಕ್ಕ, ಸತ್ವಿ ನಾವಿವತ್ತು. ಉಳಗಾಲಿಲ್ಲೇ ನಮಗ, ಉಳಗಾಲಿಲ್ಲ. ಇವ್ ಯಾರೋ ಅಕ್ಕ ತಂಗಿ ನಮ್ಮನ್ನ ಹಾಕಿ ಕೊಟ್ಬಿಟ್ರೆ ಯವ್ವ, ಹಾಕಿ ಕೊಟ್ಬಿಟ್ರು. ರುಬ್ತಾನ ಇವಾಗ ಗೌಡ ನಮ್ಮನ್ ರುಬ್ತಾನ.
ಕರ್ಕೊಳ. ಏ ಶಂಕರಪ್ಪ. ಹ್ಞೂನ್ರಿ ಬುದ್ಧಿಯಾರ, ನಡ್ರಿ ನಡ್ರಿ, ಅಲ್ಲಿ ಹೇಳ್ತೀವಿ. ನೀವು ಮಾಡಿರೋ ತಪ್ಪಿಗೆ ರೊಕ್ಕ ಕೊಡ್ರಿ ಒಂದು, ಇಲ್ಲ ಕಂಬ ಕಟ್ಟಿ ನಿನಗ್ 10 ಚಡಿ ಹೇಟು, ನಿನಗ್ 10 ಚಡಿ ಹೇಟು. ನಡ್ರಿ, ಯಾವ್ದು ಮಾಡ್ತೀರಿ ನೀವು? ಯಾರ ಮನಿ ಮಕ್ಕಳು ಮದ್ಲು ಹೇಳ್ರಿ ನೀವು.
ನಾವು ಶಿವಮ್ಮಕ್ಕನ ಮಕ್ಕಳ್ರಿ. ಶೀನಪ್ಪಣ್ಣ ನಮ್ಮ ಅಣ್ಣ ರೀ.
ಅವನ ಅವನ ಕುಡುಕ್ಲಿ ಶೀನಾ, ಅವನ್ ತಂಗ್ಯಾರ ನೀವು. ಆ ಬಾಯಿ ಬಡಿಕಿ ಶಿವಮ್ಮನ ಮೊಮ್ಮಕ್ಕಳ ಮಕ್ಕಳ ಮೊಮ್ಮಕ್ಕಳ ನೀವು?
ಮಕ್ಕಳ್ರಿ ಗೌಡ್ರ, ನಾವಲ್ರಿ ಗೌಡ್ರ. ಅವರಿ ನೀವಂದ್ರಲ್ಲಿ ಈಗ ಮೊಮ್ಮಕ್ಳಂತಂದು ಮೊಮ್ಮಕ್ಳ ಬಂದಿದ್ದು ರೀ. ನಾವಲ್ರಿ, ನಮ್ಗೇನು ಗೊತ್ತಿಲ್ರಿ. ಇದ್ ಸುಳ್ಳು ಹೇಳಕತ್ತನ್ರಿ ಅಜ್ಜ. ನಾವಿವತ್ ಮನಿಯಿಂದ ಹೊರಗ ಬಂದಿಲ್ರಿ ಗೌಡ್ರ, ಕರೆ ಹೇಳಕತ್ತೀವ್ರಿ. ನಮ್ಮ ಅಣ್ಣನ ಮಕ್ಕಳ ರೀ ಎರಡು ಹರ್ಕೊಂಡ್ ಬರಕ್ ಹೋಗಿದ್ವು, ನಮಗ್ ಗೊತ್ತಿಲ್ರಿ. ಅವ್ರು ಹೇಳಿದ್ರಿ ಹಿಂಗ್ ಕೊಟ್ಟು ಬಂದಿವ್, ರೊಕ್ಕ ಇಸ್ಕೊಂಬರ್ರಿ ಅಂದಿದ್ದಕ್ ಬಂದಿವ್ರಿ. ನಮ್ಗೇನು ಗೊತ್ತಿಲ್ರಿ ಗೌಡ್ರ, ನಮ್ಗೇನು ಮಾಡ್ಬೇಡ್ರಿ. 60 ರೂಪಾಯಿ 70 ರೂಪಾಯಿ ಎಲ್ಲಿಂದ ತರನ್ರಿ ಗೌಡ್ರ? ನನ್ನ ಹತ್ರ ರೊಕ್ಕ ಇಲ್ರಿ ನಮ್ಮ ಹತ್ರ.
ಅಯ್ಯ, ಒಂದಿನದಲ್ವಾ? ಹಿಂದಕ್ಕೊಮ್ಮೆ ಸಿಕ್ಕಿದ್ರಂತಲ್ ನೀವು. ಶಂಕರಪ್ಪ ಹೇಳಿದ್ ನನಗ, ಹಿಂದಕ್ಕೊಮ್ಮೆ ಸಿಕ್ಕಿದ್ನಂತ, ಅವಾಗ ನಿಮಗ ಎಚ್ಚರಿಕೆ ಕೊಟ್ಟನಂತ, ಆದ್ರೂ ನೀವು ಬಿಟ್ಟಿಲ್ಲ. ದಿನಾ ಒಂದೊಂದ್ ಸಾಲು, ದಿನಾ ಒಂದೊಂದ್ ಸಾಲು ಅನ್ನಂಗ ನಮ್ಮ ಹೊಲ್ದನ್ ಅಷ್ಟು ಹತ್ತಿ ಖಾಲಿ ಮಾಡ್ಬೇಕಂತಂದು ನೀವು ತಯಾರಿ ನಡೆಸಿದ್ರಿ ಹೌದಿಲ್ಲ? ನಾನ್ ಕೇಳು ಮಗನ ಅಲ್ಲ. ಇನ್ನೊಮ್ಮೆ ನಮ್ಮ ಹೊಲಕ್ ಕಾಲಿಡಬಾರ್ದು ನೀವು. ಹಂಗ ಮಾಡಿ ಕೈ ಬಿಡ್ಲಿಲ್ಲ ನಾನು ನೋಡು. ಏ ಕರ್ಕಳ ಶಂಕರಪ್ಪ, ಮತ್ತೇನ್ ಕೇಳ್ತಿ ಅವ್ರದ? ಕಟ್ಟು ನಡಿ ಕಂಬಕ್ ಕೇಳ್ತೀನಿ. ಅವ್ರ ಅವನ ಕರೆ ಕಳ್ಸು, ನಾಲ್ಕು ಮಂದಿ ಊರನಾರ್ ಕೂಡ್ಸು. ಏನ್ ನ್ಯಾಯ ಪಂಚಾಯ್ತಿ ಮಾಡ್ತಾರ ನಾನು ನೋಡಿ ಬರ್ತೇನೆ. ಕೊಜ್ಜಾಲಿ ಕೊಜ್ಜಾಲಿದಾಳ ಇವ್ರವ್ವ, ಬಾಯಿ ಬಡ್ಕೊಂಡ್ ಬಂದ ಬರ್ತಾಳ ನಡ್ರಿ.
ಇಲ್ಲ, ನಾವೇನು ಮಾಡಿಲ್ಲ, ನಾವೆಲ್ಲೂ ಬರಲ್ಲ, ನಮ್ಗೇನು ಗೊತ್ತಿಲ್ಲ. ಎಣ್ಣ, ನೀನರ ಹೇಳ ಎಣ್ಣ, ಎಂದ್ರ ಬಂದಿವನ ನಿನ್ನ ಅಂಗಡಿಗೆ ನಾವು, ಹೇಳ ಎಣ್ಣ.
ನಾ ಎಲ್ಲಿರ್ತಿದ್ನವ? ನಾ ಇರೋದಲ್ಲ ಅಂಗಡ್ಯಾಗ. ನಮ್ಮ ಅಪ್ಪರು ಆಳ್ ಮಕ್ಳು ಇರ್ತಾರ. ಆಳ್ ಮಕ್ಳು ಕರೆ ಕಳಿಸ್ಲಿನ ಅವ್ರಿಗೆ ಗೊತ್ತಿರುತ್ತೆ, ನಿಮ್ಮನ್ನ ನೋಡೇ ನೋಡಿರ್ತಾರ. ಮತ್ತ ಕರೆ ಕಳಿಸ್ಲ್ಯಾ?
ಬ್ಯಾಡ್ ಬಿಡ ಎಣ್ಣ, ಆದ್ರೆ ಇವತ್ತು ಬಂದಿದ್ ಮಾತ್ರ ನಾವ್ ಅಲ್ಲ ಬಿಡ ಎಣ್ಣ.
ಶಗಣಿನ ತುಸು ತಿಂದ್ರು ಶಗಣಿ ತಿಂದಂಗನ, ಬಾಳಡ್ ತಿಂದ್ರು ಶಗಣಿ ತಿಂದಂಗನ. ಇವತ್ ತಪ್ಪು ಮಾಡಿದ್ರು ತಪ್ಪ, ನೀನು ಮಾಡಿದ್ದು ತಪ್ಪ. ದಿನ ಇದ್ನ ಮಾಡ್ರ ನೀವು ನಾಳೆ ನಾ ಏನಿಲ್ಲ ನಡ್ರಿ. ನನಗ ಆಗಿರೋ ನಷ್ಟನ ತುಂಬ ಕೊಡ್ಬೇಕು ನಿಮ್ಮವ್ವ ಒಂದ್, ಇಲ್ಲ ಹತ್ತ ಚಡಿ ಹೇಟು ಬೀಳ್ಬೇಕು ನಿಮಗ ಒಂದ್. ಕರ್ಕಂಡ್ ನಡಿಯಪ್ಪ, ಕಂಬ ಕಟ್ಟು ನಮ್ಮ ಮನಿ ಮುಂದೆ ಕಂಬ ಎದಕ್ ಮಾಡ್ಸಿ ನಾ ಚಂದಗ ಕಂಬನ, ನಡಿ.